ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಪುನರ್ವ ನೆಕ್ಸ್ಟ್ ಡೇ ಮತ್ತೆ ಗಾಯ ಮಾಡ್ಕೊಂಡಿದ್ದಾನೆ. ಯಾಕೋ ಒಂದಾದ್ಮೇಲೆ ಒಂದು ಗಾಯಗಳಾಗ್ತಾನೆ ಇದೆ. ಸ್ಲಿಪ್ಪರ್ ಕಚ್ಕೊ ಕಚ್ಬಿಟ್ಟು ಅಷ್ಟು ದೊಡ್ಡ ಗಾಯ ಆಗಿದೆ. ಅದು ಎಷ್ಟು ಡ್ರೈ ಆಗ್ತಾನೆ ಇಲ್ಲ ಅದು.
Guys, welcome back. Punar ಬಂದು ನಂದು ಸ್ನಾನ ಆಗಿದೆ. ಅವನಿಗೆ ಹಳೆ ಬಟ್ಟೆನೇ ಹಾಕಿದ್ದೀನಿ ಸದ್ಯಕ್ಕೆ. ಫಸ್ಟ್ ಅವ್ನಿಗೆ ತಿಂಡಿ ತಿನ್ನಿಸ್ಬೇಕು. ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಹೊಸ ಬಟ್ಟೆ ಹಾಕ್ತೀನಿ ಅವನಿಗೆ.
ಸೊ ಅದಕ್ಕೂ ಮುಂಚೆ ಫಸ್ಟು ತಿಂಡಿ ಮಾಡಿ ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ಟೊಮೆಟೊ ಬಾತ್ ಮಾಡಿದ್ದೆ. ಬೆಳಗ್ಗೆ ಬೇಗ ಎದ್ದೇಳೋಣ, ಒಂದು ಏಳು ಗಂಟೆ ಹಂಗೆ ಎದ್ದೇಳೋಣ ಅಂತ ಅಂದ್ಕೊಂಡ್ರು ಆಗಲಿಲ್ಲ. ಯಾಕಂದರೆ ನೈಟ್ ನಾವು ಮಲ್ಕೊಂಡಿದ್ದೆ ಹನ್ನೊಂದು ಗಂಟೆ, ಮಲ್ಕೊಳ್ಳೋಕೆ ಹೋಗಿದ್ದೆ ಹನ್ನೊಂದು ಗಂಟೆ. ಬಟ್ ಯಾಕೋ ರಾತ್ರಿ ಎಲ್ಲ ತುಂಬ ಲೇಟೇ ಆಗೋಯ್ತು ನಿದ್ದೆ ಬಂದಿದ್ದು. ಬೆಳಗ್ಗೆ ಬೇಗನೂ ಎಚ್ಚರ ಆಗಲಿಲ್ಲ. ಏಳುವರೆಗೆ ಎದ್ದು ಫಸ್ಟು ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದೆ. ಅಷ್ಟಕ್ಕೆ ಪುನರ್ವನು ಎದ್ಬಿಟ್ಟ, ಸ್ನಾನಕ್ಕೆ ಹೋಗಬೇಕು ಅನ್ನೋಂಗೆ ಎದ್ಬಿಟ್ಟ. ಆಮೇಲೆ ಅವನು ಕರ್ಕೊಂಡು ಅವನಿಗೂ ಸ್ನಾನ ಮಾಡಿಸಿ, ಆದಷ್ಟು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ಎಲ್ಲ ನೈಟೇ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಉಳಿದಿದ್ದೇನಿದೆ ಅದೆಲ್ಲ ಇವತ್ತು ಮಾಡ್ಕೊತಾ ಇದ್ದೆ. ತೆಂಗಿನಕಾಯಿಗೆ ಅರಿಶಿನ ಎಲ್ಲ ಹಚ್ಚಿಟ್ಟಿದ್ದೆ ರಾತ್ರಿಯೇ. ಅದಕ್ಕೆ ಒಂದು ಸಣ್ಣದಾಗಿ ಕುಂಕುಮದಲ್ಲಿ ತಿಲಕ ಬರ್ಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತಿಲಕನ ಬರ್ಕೊತಾ ಇದ್ದೆ. ನೋಡಿ ಈ ಥರ ಅದಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ಬಾಡಿಗೆ ಮನೆಗಳಲ್ಲಿ ಅದೆಲ್ಲ ಮಾಡಬಾರ್ದು, ಹಂಗೆ ಹೀಗೆ ಅಂತ, ಸ್ವಂತ ಮನೆಯಲ್ಲೇ ಮಾಡಬೇಕು ಲಕ್ಷ್ಮಿ ಕೂರಿಸೋದು ಅದೆಲ್ಲ ಅಂತ. ಬಟ್ ನಾನು ಅಷ್ಟೆಲ್ಲ ತಲೆಗೆ ಹಚ್ಕೊಳಕ್ಕೆ ಹೋಗಲ್ಲ. ಈಗ ನಾವು ಲೈಫ್ ಲಾಂಗ್ ಆಲ್ಮೋಸ್ಟ್ ಇವಾಗ ನಾವು ಎಲ್ಲಿ ನಾವು ಮಣಿದು ಜಾಬ್ ಮುಗಿಯೋವರೆಗೂ ನಾವು ಬಾಡಿಗೆ ಮನೆಯಲ್ಲೇ ಇರಬೇಕು. ಅಲ್ಲಿ ತನಕ ನಾವೇನು ಮಾಡೋಕ್ಕಾಗತ್ತೆ, ಮಾಡದೇ ಇರೋಕ್ಕಾಗತ್ತೆ ಹಬ್ಬನ ಅಲ್ವಾ? ಸೊ ಇದೆಲ್ಲ ಇಷ್ಟೂ ನೀರೊಳಗಡೆ ಅಂದರೆ ಚೆಂಬೊಳಗಡೆ ಹಾಕೋಬೇಕು. ಚಿನ್ನ, ಬೆಳ್ಳಿ, ಒಂದು ನಾಣ್ಯ, ಏಲಕ್ಕಿ, ಲವಂಗ ಮತ್ತು ಇದರ ಗೋಡಂಬಿ, ಖರ್ಜೂರ. ಖರ್ಜೂರ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಇದಿಷ್ಟೂ ನೀರೊಳಗಡೆ ಹಾಕೋಬೇಕು. ಇನ್ನೂ ಏನೇನೋ ಹಾಕ್ತಾರೆ, ಕವಡೆ ಮತ್ತು ಗುಲ್ಗಂಜಿ, ತಾವರೆ ಬೀಜ, ಇನ್ನೂ ಏನೇನೇನೋ ಹಾಕ್ತಾರೆ. ಬಟ್ ನನ್ನ ಹತ್ರ ಮನೇಲಿ ಏನಿತ್ತು ಅದಷ್ಟು ಮಾತ್ರ ನಾನು ಹಾಕ್ಕೊತೀನಿ. ಇಲ್ಲದೆ ಇರೋದನ್ನು ತಂದು ತಲೆ ಕೆಡಿಸ್ಕೊಂಡು ಮಾಡೋದಕ್ಕಿಂತ ಮನೇಲಿ ಏನಿರುತ್ತೆ ಅದಷ್ಟನ್ನು ಹಾಕಿ ಮಾಡಬೇಕು. ಇದ್ರ ಮಧ್ಯದಲ್ಲಿ ಮಧ್ಯೆ ಮಧ್ಯೆ ಬಂದು ಪುನರ್ವ ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದ. ಆ ಡಿಸ್ಟರ್ಬ್ ಮಾಡ್ತಾ ಮಾಡ್ತಾ ಮಾಡಿಸ್ಕೊಂಡು ಮಾಡಿಸ್ಕೊಂಡೆ. ನಾನು ನಿಜವಾಗ್ಲೂ ಹೇಳ್ತೀನಿ, ನೆಮ್ಮದಿಯಾಗಂತೂ ನಾನು ಪೂಜೆ ಮಾಡಿಲ್ಲ. ಯಾಕಂದರೆ ಅವ್ನು ಇಲ್ಲಿದ್ದಂಗೆ ಕೆಳಗಡೆ ಇಳಿದು ಹೊರ್ಟೋಗ್ಬಿಡೋನು. ಇಲ್ಲಿ ಪೂಜೆ ಮಾಡ್ತಿದ್ದಂಗೆ ಅಲ್ಲಿ ಎದ್ದೋಗಿ ಪುನರ್ವ ಅಂತ ಕೂಗಿ ಕರ್ಕೊಂಬರೋದು, ಇಲ್ಲ ಮೇಲ್ಗಡೆ ಹೊರ್ಟೋಗ್ಬಿಡೋನು, ಇಲ್ಲ ಕೆಳಗೆ ಹೊರ್ಟೋಗ್ಬಿಡೋನು. ಆ ಥರ ಮಾಡಿದ್ದಾನೆ ನನಗೆ ಇವನು. ಮತ್ತು ವೀಳ್ಯದೆಲೆ, ಕಳಶಕ್ಕೆ ವೀಳ್ಯದೆಲೆ ಹಾಕೋದಕ್ಕಿಂತ ಮಾವಿನ ಎಲೆ ಹಾಕೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಸೊ ಹಾಗಾಗಿ ಮಾವಿನ ಎಲೆನೇ ಹಾಕಿದೆ. ಸೊ ಫುಲ್ ವಿಡಿಯೋ ನೋಡಿ ಹೇಗೆ ಕಾಣಿಸುತ್ತೆ ನಮ್ಮನೆ ಪುಟಾಣಿ ಲಕ್ಷ್ಮಿ ಅಂತ ನನಗೆ ಕಮೆಂಟ್ ಮಾಡಿ. ಹೇಗೆ ಹೇಗಿದೆ ನಾನು ಇಟ್ಟಿರೋ ಅಂಥ ಪುಟ್ಟ ಪುಟ್ಟ ಲಕ್ಷ್ಮಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫಸ್ಟೇ ಹೇಳಬೇಕಿತ್ತು, ಇವಾಗ ಹೇಳ್ತಾ ಇದ್ದೀನಿ. ಬಟ್ ಈ ವಿಡಿಯೋ ಅಪ್ಲೋಡ್ ಮಾಡೋ ತನಕ ಹಬ್ಬ ಆಗಿ ಒಂದು ಮೂರು ದಿವಸ ನಾಲ್ಕು ದಿವಸನೇ ಆಗಿಬಿಟ್ಟಿರುತ್ತೆ. ಅಂದರೂ ಪರವಾಗಿಲ್ಲ, ವಿಶ್ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಪೂಜೆ ಮಾಡಬೇಕು ಅಂದ್ರೂ ಫಸ್ಟು ವಿಘ್ನ ವಿನಾಶಕ ಗಣೇಶನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೆಲವರು ಗಣೇಶನ ವಿಗ್ರಹನ ಇಟ್ಟು ಪೂಜೆ ಮಾಡ್ಕೊತಾರೆ ಪುಟಾಣಿದು, ಇಲ್ಲಾಂದರೆ ಕೆಲವರು ಅರ್ಶಿಣದಲ್ಲಿ ಗಣೇಶ ಮಾಡ್ಕೊತಾರೆ. ಬಟ್ ಇನ್ನು ಕೆಲವರು ಈ ಥರ ವೀಳ್ಯದೆಲೆಗೆ ಅರಿಶಿನ ಕುಂಕುಮ ಫಸ್ಟ್ ಒಂಚೂರು ನೀರನ್ನ ಚಿಮುಕಿಸಿ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ಅದನ್ನೇ ಗಣೇಶ ಅಂತ ಅಂದ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ ಮಾಡ್ತಾರೆ. ಸೊ ನಾನು ಕೂಡ ವೀಳ್ಯದೆಲೆನೇ ಗಣೇಶ ಅಂತ ಅಂದ್ಬಿಟ್ಟು ಅದನ್ನು ಫಸ್ಟ್ ಪೂಜೆ ಮಾಡಿಬಿಟ್ಟು ನೆಕ್ಸ್ಟಿಂದ ನಾನು ಉಳಿದಿದ್ದ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡೆ. ಸೊ ಆಮೇಲಿಂದ ಎಷ್ಟೊಂದು ಜನ ಚಿನ್ನದ ತಾಳಿನೇ ಮಾಡಿಸಿ ಇಟ್ಕೊಂಡಿರ್ತಾರೆ ಲಕ್ಷ್ಮಿಗೆ ಅಂತಲೇ. ಅದು ಇಲ್ಲದೆ ಇದ್ದವರು ಆರ್ಟಿಫಿಷಿಯಲ್ ತಾಳಿ ಹಾಕ್ಬಾರ್ದು ಅಂತಾರೆ. ಬಟ್ ಹಾಕಿದ್ರೆ ಏನಾಗಲ್ಲ ಅಂತ ನನಗೆ ಅನಿಸುತ್ತೆ. ಬಟ್ ಅದು ಯಾವುದೋ ನಾನು ಇಲ್ಲಿ ಇಟ್ಕೊಂಡಿರಲಿಲ್ಲ, ಆರ್ಟಿಫಿಷಿಯಲ್ದೇ ಒಂದು ತಾಳಿ ಇತ್ತು ನನ್ನ ಹತ್ರ, ಅದು ಊರಲ್ಲಿ ಇಟ್ಬಿಟ್ಟಿದ್ದೀನಿ. ನಾನು ಇಲ್ಲಿಗೆ ಅದೆಲ್ಲ ಏನೂ ತಂದ್ಕೊಂಡಿಲ್ಲ. ಮುಖವಾಡನೂ ತೊಗೊಂಡಿದ್ದೆ, ಮುಖವಾಡನೂ ಊರಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ತಾಳಿ ಬೇಕಲ್ಲ, ಹಾಗಾಗಿ ಅರ್ಶಿಣದ ಕೊನೆ, ಅರ್ಶಿಣದ ಕೊಂಬಿತ್ತಲ್ಲ ಅದರಲ್ಲೇ ಅದನ್ನೇ ದಾರದಲ್ಲಿ ಕಟ್ಟಿ ಅದನ್ನೇ ತಾಳಿ ಅಂತ ನಾನು ಹಾಕಿದೆ.
ಸೊ ಆಮೇಲಿಂದ ದೇವರಿಗೆ ಗಂಧ, ಸಾರಿ <laughs> ವಿಭೂತಿ, ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಹಚ್ಚಿ ಹೂವೆಲ್ಲ ಮುಡಿಸಿ ಆದಮೇಲೆ ವ್ರತದ ದಾರನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೇಗೆ ಅಂದರೆ ಹಸಿ ನೂಲು ಬರುತ್ತಲ್ಲ, ಎಂಟೆಳೆನೋ ಎಷ್ಟೋ ಇರುತ್ತೆ ಇದರಲ್ಲಿ. ಇದಕ್ಕೆ ಅರಿಶಿನ ಎಲ್ಲ ಹಚ್ಚಿ ಎಂಟು ಗಂಟುಗಳನ್ನು ಹಾಕಬೇಕು. ಎಂಟು ಗಂಟನ್ನು ಹಾಕಿ ಆದಮೇಲೆ ಅದಕ್ಕೆ ಕೆಲವರು ಏನು ಎಲೆ ವೀಳ್ಯದೆಲೆ ಗಂಟಾಕ್ತಾರೆ, ಹೂವು ವೀಳ್ಯದೆಲೆ ಎಲ್ಲ ಗಂಟಾಕ್ತಾರೆ.
ಸೊ ಅದನ್ನು ವ್ರತದ ದಾರ ಮಾಡ್ಕೊಂಡು ಆದಮೇಲೆ ಅದಕ್ಕೂ ಕೂಡ ಪೂಜೆ ಮಾಡಬೇಕು.
ಬಟ್ ನಾನು ಬರೀ ಹೂ ಮಾತ್ರ ಹಾಕಿದ್ದೆ.
ಅರಿಶಿನ, ಹೂವು, ನೀರು, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಅದನ್ನು ಕೂಡ ಪೂಜೆ ಮಾಡಿಬಿಟ್ಟು ಆಮೇಲೆ ಕೈಗೆ ಕಟ್ಕೊತಾರೆ. ಅದನ್ನು ಆ್ಯಕ್ಚುಲಿ ಯಾರಾದರೂ ಮುತ್ತೈದೆಯರ ಹತ್ರ ಕಟ್ಟಿಸ್ಕೊತಾರೆ, ಇಲ್ಲಾಂದರೆ ಮನೇಲಿ ಗಂಡ ಯಾರಾದರೂ ಇದ್ದರೆ ಕಟ್ಟಿಸ್ಕೊತಾರೆ. ಬಟ್ ಇಲ್ಲಿ ನನಗೆ ಯಾರೂ ಇಲ್ವಲ್ಲ ಸದ್ಯಕ್ಕೆ ಮನೇಲಿ, ಸೊ ಹಾಗಾಗಿ ನನಗೆ ನಾನೇ ಆ ದಾರನ ಒಂದೇ ಕೈಲಿ ಹೆಂಗೋ ಸರ್ಕಸ್ ಮಾಡಿ ಕಟ್ಕೊಂಡೆ.
ಒಬ್ಬೊಬ್ಬರೇ ಇದ್ರೆ ಇದೇ ಕತೆ ನೋಡಿ, ಇದನ್ನು ನಾನೇ ಕಟ್ಕೋಬೇಕು. ಹಾ, ಮಂಗಳಾರತಿ ಮಾಡೋದು ಎಲ್ಲಿ ಇಟ್ಕೊಂಡಿದ್ದೆಲ್ಲ ಹಿಂಗ ಆರತಿ ಮಾಡೋದು? ತಗೊಂಬಾ ಮಾಡೋಣ ಮಾಮಿ, ತಗೋಬಾ ಮಗ್ನೆ ಮಾಮಿ ಮಾಡೋಣ. ಹ್ಮ್ ಹ್ಮ್ ಇನ್ನೇನು ಮಾಡಕ್ಕಾಗಲ್ಲ, ಇರೋದ್ರಲ್ಲೇ ಮಾಡ್ತೀನಿ.
ಸೊ ಆಮೇಲಿಂದ ಮಂಗಳಾರತಿ ಎಲ್ಲ ಮಾಡಿ ಉದ್ಬತ್ತಿ ಎಲ್ಲ ಹಚ್ಚಿ ಆದಮೇಲೆ ನೈವೇದ್ಯಕ್ಕೆ ಬೆಳಿಗ್ಗೆ ನನಗೇನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಏಕೆಂದರೆ ಎದ್ದಿದ್ದು ಸ್ವಲ್ಪ ಲೇಟಾಯಿತು, ಆಮೇಲೆ ಬಿಸಿನೀರು ಬೇರೆ ಬರ್ತಾ ಇರಲಿಲ್ಲ. ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಕೊಂಡು ಅದು ತುಂಬ ಟೈಮ್ ಆಗೋಯಿತು. ತಿಂಡಿ ಮಾಡಿದ್ದೇ <laughs> ಕಷ್ಟ ಆಯಿತು ಬೆಳಿಗ್ಗೆ. ಸೊ ಇನ್ನು ಹತ್ತುವರೆ ಒಳಗಡೆ ಮುಗಿಸ್ಬೇಕಿತ್ತಲ್ಲ ಪೂಜೆ ಎಲ್ಲ ಮಾಡಿ, ಹಾಗಾಗಿ ನೈವೇದ್ಯಕ್ಕೆ ಮಾತ್ರ ಆಮೇಲೆ ಮಾಡ್ಕೊಳ್ಳೋಣ ಬೇರೆ ಏನಾದರೂ ಅಂತ ಅಂದ್ಬಿಟ್ಟು ಸಕ್ಕರೆ ಬಾಳೆಹಣ್ಣು ಎರಡೂ ಮಾಡಿ ಅದನ್ನೇ ನೈವೇದ್ಯ ಮಾಡಿದೆ. ಸೊ ಮಧ್ಯಾಹ್ನ ಹೆಂಗೋ ಅಡುಗೆ ಮಾಡಬೇಕಲ್ಲ, ಸೊ ಯಾವುದಾದ್ರೂ ಒಂದು ಸ್ವೀಟ್ ಮಾಡಬೇಕಿತ್ತು, ಅದನ್ನು ಮಧ್ಯಾಹ್ನ ಆಮೇಲೆ ನೈವೇದ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಬಿಟ್ಟು ಸುಮ್ಮನೆ ಅದೇ ಸಕ್ಕರೆ ಬಾಳೆಹಣ್ಣು ನೈವೇದ್ಯ ಮಾಡಿಬಿಟ್ಟು ಸೊ ನೆಕ್ಸ್ಟು ಕೆಂಪಾರತಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ದೀಪ ಕೆಂಪಾರತಿ ಒಳಗಡೆ ದೀಪ ಇಟ್ಟು ಆರತಿ ಮಾಡ್ತಾರೆ. ಬಟ್ ನಂದು ಇಲ್ಲಿ ನಾನು ಏನೂ ಇಟ್ಕೊಂಡಿಲ್ಲ ಇಲ್ಲಿ, ಎಲ್ಲ ನಂದೆಲ್ಲ ಏನೇನಿದೆ ಎಲ್ಲ ಸೆಟ್ ನಂದು ಸಿಲ್ವರು ಗೋಲ್ಡು ಎಲ್ಲ ಊರಲ್ಲಿರೋದ್ರಿಂದ ನನ್ನ ಹತ್ರ ಇಲ್ಲಿ ದೀಪ ಕೂಡ ಇರಲಿಲ್ಲ. ಅದಕ್ಕೆ ಒಂದು ತಟ್ಟೆ ತಟ್ಟೆಗೆ ಈ ಥರ ಬತ್ತಿನ ಇಟ್ಬಿಟ್ಟು ಅದನ್ನು ಕೆಂಪಾರತಿ ಒಳಗಡೆ ಇಟ್ಟು ಆರತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಹತ್ರ ಏನಿದೆ ಏನಿಲ್ಲ, ನಾವು ದೇವ್ರಿಗೆ ಏನು ಕೊಟ್ವಿ ಅದೆಲ್ಲದಕ್ಕಿಂತ ನಾವು ಎಷ್ಟು ಮನಸ್ಸಿಂದ ಖುಷಿ ಪಟ್ಕೊಂಡು ತೃಪ್ತಿಯಿಂದ ದೇವರಿಗೆ ಕೈ ಮುಗಿದು ಪೂಜೆ ಮಾಡ್ತೀವಿ. ಕೆಲವೊಂದು ಸಲ ಅದೇ ಮೇಯ್ನ್ ಆಗುತ್ತೆ ಅಂತ ನನಗೆ ಅನ್ಕೊತೀನಿ. ಸೊ ಹಂಗಾಗಿ ನನ್ನ ಹತ್ರ ಏನಿದೆ ಅದರಲ್ಲೇ ನಾನು ಮಾಡ್ತಾಯಿದ್ದೀನಿ. ಸೊ ನನಗೆ ಏನೇ ಮಾಡಿದ್ರೂ ಕೊನೇಲಿ ಏನು ಮನೆಗೆ ದೇವ್ರಿಗೆ ಧೂಪ ಹಾಕಿ ಕೈ ಮುಗಿತೀನಲ್ಲ, ಧೂಪನೋ ಸಾಂಬ್ರಾಣಿನೋ ಏಕ ಏನೋ ಹಾಕಿ ಕೈ ಮುಗಿತೀನಲ್ಲ, ಅದು ನನಗೆ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ಯಾಕಂದರೆ ನಾನು ಅಷ್ಟೊಂದು ಬಿಲೀವ್ ಮಾಡ್ತೀನಿ ಈ ಧೂಪ ಅಥವಾ ಸಾಂಬ್ರಾಣಿ ಹೊಗೆ ಮತ್ತು ಅದ್ರದ್ದು ಸ್ಮೆಲ್ಗೆ ನೆಗೆಟಿವ್ ಎನರ್ಜಿ, ಅದು ನೆಗೆಟಿವ್ ಎನರ್ಜಿಗೆ ಅದೆಲ್ಲ ಇಷ್ಟ ಆಗಲ್ಲ. ಆ ಥರ ನಮ್ಮ ಮನೇಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದು ಮನೆಯಿಂದ ಆಚೆ ಹೋಗುತ್ತೆ ಅಂತ ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಹಾಗಾಗಿ ನನಗೆ ಇದನ್ನು ಮಾಡಿದ್ರೇ ನನಗೆ ಮನಸ್ಸಿಗೆ ಖುಷಿ ಕೊಡುತ್ತೆ ಮತ್ತು ನೆಮ್ಮದಿ ಸಿಗುತ್ತೆ ನನಗೆ. ನಾನು ಪುನರ್ವನ್ ಕೈಲಿ ಮಾಡ್ಸೋಣ ಅಂತ ಟ್ರೈ ಮಾಡಿದೆ, ಅವ್ನು ಯಾಕೋ ಅದನ್ನು ಮುಟ್ಟೋದಕ್ಕೇ ತುಂಬ ಭಯ ಪಟ್ಬಿಟ್ಟ, ಹೊಗೆ ಬರ್ತಿತ್ತಲ್ಲ, ಕೆಂಡ ಇತ್ತಲ್ಲ, ಹಾಗಾಗಿ. ಮಣಿಯಂತೂ ಅವ್ರ ಮನೆ ದೇವ್ರ ಹೆಸ್ರು ಹೇಳಿ ಕೈನೂ ಮುಗಿಯಲ್ಲ, ದೀಪನೂ ಹಚ್ಚಲ್ಲ, ಗಂಧಕಡ್ಡಿನೂ ಹಚ್ಚಲ್ಲ. ಅಟ್ಲೀಸ್ಟ್ ನನ್ನ ಮಗನ ಕೈಲಾದರೂ ಮಾಡ್ಸೋಣ ಒಂದು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ಅವನು ಹೆದ್ರ್ಕೊಂಬಿಟ್ಟ. ಇನ್ನೇನು ಮಾಡೋಕ್ಕಾಗಲ್ಲ, ಪ್ರತಿ ಸಲ ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ನಾವು ಖುಷಿಯಾಗಿರ್ತೀವಲ್ಲ, ಹಾಗೇನೆ ನಮ್ಮ ಮನೆ ದೇವ್ರುಗಳ್ನೂ ಕೂಡ ನಾವು ಖುಷಿಯಾಗಿ ಇಟ್ಕೋಬೇಕು. ಆವಾಗಲೇ ಎಲ್ಲ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಆಮೇಲಿಂದ ನಾನು ಯಾವ ಮೂಲೆನೂ ಬಿಡಲ್ಲ ನಮ್ಮ ಮನೇಲಿ. ನಾನು ರೂಮು, ಅಡುಗೆ ಮನೆ, ಹಾಲು, ದೇವ್ರ ಮನೆ ಎಲ್ಲ ಕಡೆಗೂ ಧೂಪ ಹಾಕ್ತಾ ಇರ್ತೀನಿ ನಾನು. ಸೊ ಅದ್ರ ಜೊತೆಗೆ ನಾವು ಮಾಡೋವಾಗ ನಮ್ಮ ಮನೆ ಬಾಗಿಲು ಕೂಡ ಓಪನ್ ಇರಬೇಕು. ಸೊ ಏನಂತ ಅಂದರೆ ಈಗ ನಾವು ಆ ಥರ ಎಲ್ಲ ಏನು ಧೂಪ ಸಾಂಬ್ರಾಣಿ ಎಲ್ಲ ಹಾಕ್ತೀವಿ, ಅದರಿಂದ ನೆಗೆಟಿವ್ ಎನರ್ಜಿ ಡೋರ್ ಓಪನ್ ಇದ್ದಾಗ ಮನೆಯಿಂದ ಆಚೆ ಹೊರಟೋಗ್ಬಿಡುತ್ತೆ ಅಂತ. ಸೊ ಅದು ಓಪನ್ ಇರಬೇಕು, ಅದು ಕೂಡ ಮೇಯ್ನು. ಸೊ ನೆಕ್ಸ್ಟು ಆಮೇಲಿಂದ ಪೂಜೆ ಎಲ್ಲ ಸಮಾಧಾನವಾಗಿ ಮಾಡಿ ಮುಗಿಸಿ
ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ಶಾವಿಗೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ರೆಡಿ ಮಾಡ್ತಾ ಇದ್ದೀನಿ. ಈ ಕಡೆ ಪಲ್ಯಾರು ರೆಡಿಯಾಗಿದೆ, ಇನ್ನೊಂದು ಕಡೆ ಸಾಂಬಾರು ಪಾಯಸನೂ ರೆಡಿ ಆಯಿತು. ಒಂದೊಂದೇ ಒಂದೊಂದೇ ಎಷ್ಟು ಕ್ವಿಕ್ಕಾಗಿ ಆಗೋಯ್ತು ಗೊತ್ತಾ, ನನಗೆ ಆಶ್ಚರ್ಯ ಇಷ್ಟು ಬೇಗ ಆಗೋಯ್ತಾ ಅಂತ.
ಮತ್ತು ಪಲ್ಯ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಸಾಂಬಾರು ಒಂದು ಆಗಬೇಕು, ಒಗ್ಗರಣೆ ಹಾಕೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ತಿನ್ಕೊ. ಪಾಯಸ ಹೆಂಗಿದೆ ಪುನು? ಪಾಯಸ ಚೆನ್ನಾಗಿಲ್ವಂತೆ, ಹುಳಿ ಹುಳಿ ಆಗಿದೆಯಂತೆ. ಪಾಯಸ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮತ್ತು ಚೆನ್ನಾಗಿಲ್ಲ ಅಂದೆ.
ಚೆನ್ನಾಗಿದೆ ಪಾಯಸ. ಪಲ್ಯ ಚೆನ್ನಾಗಿದೆ ಬೇಡ.
ಪಲ್ಯ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಪಾಯಸ
ಚೆನ್ನಾಗಿದೆ.
ಎರಡೂ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿದೆ.
Thank you.
ಅಕ್ಕೆ ತಿಂತೀನಿ ಅಲ್ಲಕ್ಕೆ.
ಅದಕ್ಕೆ ತಿಂತೀಯಾ?
ಅಕ್ಕೆ ತಿಂತೀನಿ.
ಹ್ಞೂ, ಚೆನ್ನಾಗಿಲ್ಲ ಅಂದರೆ ತಿನ್ನಲ್ವಾ?
ತಿಂತೀನಿ.
ಚೆನ್ನಾಗಿಲ್ಲ ಅಂದರೂ ತಿಂತೀಯಾ?
ಸೊ ಸಾಂಬಾರೊಂದು ಮಾಡೋದಿತ್ತು, ಅದಕ್ಕೆ ಹಾಕ್ತಾ ಸಾರಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಇವಾಗ. ಸೊ ನಾನೇನು ಹಬ್ಬ ತುಂಬ ಜೋರಾಗಿ ಮಾಡಿರಲಿಲ್ಲ, ತುಂಬ ಸಿಂಪಲ್ಲಾಗಿ. ಸೊ ನಾನು ಯಾರನ್ನೂ ಕರಿಬೇಕು ಅಂತಲೂ ಅಂದ್ಕೊಂಡಿರಲಿಲ್ಲ. ಯಾರಾದರೂ ಮನೆಗೆ ಬರ್ತಾರಲ್ಲ, ಅದು ಒಬ್ಬ ಇಬ್ಬರಾದರೂ ಬರಲಿ, ಮೂರು ಜನ ಆದರೂ ಎಷ್ಟಾದರೂ ಬರಲಿ, ಮನೆಗೆ ಎಷ್ಟು ಜನ ಬರ್ತಾರೋ ಅವರಿಗೆ ಕುಂಕುಮ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು ನಾನು. ಹಬ್ಬ ಅಂದರೆ ಅಷ್ಟೇ ಎಲ್ಲ, ಆರಾಮಾಗಿ ನೆಮ್ಮದಿಯಿಂದ ದೇವ್ರ ಪೂಜೆ ಎಲ್ಲ ಮಾಡೋದು, ಮತ್ತು ಅಡುಗೆ ಮಾಡೋದು, ಬಗೆ ಬಗೆ <laughs> ಅಡುಗೆಗಳನ್ನ ಮಾಡಿ ಊಟ ಮಾಡಿ ಮಧ್ಯಾಹ್ನ ಮೇಲೆ ರೆಸ್ಟ್ ಮಾಡೋದು, ಇಷ್ಟೇ ಹಬ್ಬ ಮುಗೀತು.
ಮಣಿ, ನಾನು ಹಾಲೇ ಹಾಕ್ಸ್ಕೊಂಡ್ ಬರ್ಲಿಲ್ಲ, ಮರ್ತ್ಬಿಟ್ಟೆ. ಹೋಗ್ತೀಯಾ? ತಗೊಂಬ.
ನಾನು ಪಲ್ಯ ತಿಂತೇನೆ.
ಹ್ಮ್
ನಾನು ಪಲ್ಯ ತಿಂತೇನೆ.
ಹ್ಮ್
ಅದಕ್ಕೆ ಬಂದ್ಬಿಟ್ಯಾ?
ಹ್ಮ್
ಅಂತ ಹೋಗ್ತಿದ್ಯಾ?
ಹಾಲು ತರಕ್ ಹೋಗುತ್ತೆ. ಫೋನ್ ಎಲ್ಲಿ?
ನನ್ನಪ್ಪ ಕಾಲೇಜ್ಗೆ ಹೋಗಲ್ಲ.
ಕಾಲೇಜಿಂದ ಬಂತು ಇವಾಗ.
ಇವಂದು ಇಷ್ಟೇ, ಸ್ಟಾರ್ಟಿಂಗ್ ಒಂಚೂರು ತಿಂತಾನೆ, ಆಮೇಲೆ ಹಾಗೆ ಬಿಟ್ಬಿಡ್ತಾನೆ. ಸೊ ಆಮೇಲೆ ಕೊನೆಗೆ ನಾನೇ ತಿನ್ನಿಸ್ಬೇಕು. ಸೊ ಎಲ್ಲ ಊಟ ಮಾಡಿಕೊಂಡು ಒಂದು ಸ್ಪೀಡ್ ಪೋಸ್ಟ್ ಬಂದಿತ್ತು. ಸೊ ಆಮೇಲಿಂದ ಪೋಸ್ಟ್ ಆಫೀಸ್ಗೆ ಹೋದ್ವಿ. ನಂದೇನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಲ್ಲ, ಸೊ ಅಲ್ಲಿ ಒಂದಷ್ಟು ಪಾಯಿಂಟ್ಸ್ ಇತ್ತು, ಅದಕ್ಕೆ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಬೋದಾಗಿತ್ತು. ಬೇಕು ಅಂದರೆ ಮಾಡ್ಕೊಂಬೋದು, ಬೇಡ ಅಂದ್ರಿಲ್ಲ. ಬಟ್ ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತಲ್ಲ, ಮಾಡ್ಕೊಳ್ಳೋಣ, ಒಂದು ಪ್ರಾಡಕ್ಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರಾಡಕ್ಟ್ ಬುಕ್ ಮಾಡಿದ್ದೆ. ಅದು ಪೋಸ್ಟ್ ಆಫೀಸಿಗೆ ಬಂದಿತ್ತು. ಕಾಲ್ ಮಾಡಿದರು ಬನ್ನಿ ಅಂತ. ಹೋದೆ. ಬಟ್ ಹೋಗ್ಬಿಟ್ಟು ಕೇಳಿದ್ರೆ ಇನ್ವಾಯ್ಸ್ ಆಗಿಲ್ಲ ಮ್ಯಾಮ್ ಇನ್ನೂ ಅಂತೆ. ಸುಮ್ಮನೆ ಹೋಗಿ ಸುತ್ಕೊಂಡು ವೇಸ್ಟಾಗಿ ವಾಪಸ್ ಬಂದಂಗಾಯಿತು. ಸೊ ನಾಳೆ ಹೋಗಿ ಪ್ರಾಡಕ್ಟ್ನ ಕಲೆಕ್ಟ್ ಮಾಡ್ಕೊಂಬರ್ಬೇಕು. ಓಕೆ ಗಾಯ್ಸ್, ಈ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.